ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಿಮ್ಮ ಶತ್ರುಗಳು ಯಾರು ಅಂತ ಹೇಳಿ ನಿಮಗೆ ಗೊತ್ತಾಗಬೇಕು ಅಂತಹ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ಪರಿಹಾರ ಅನ್ಬೋದು, ನೀವು ತಂತ್ರ ಅನ್ಬೋದು, ತಾಂತ್ರಿಕ ವಿಧಾನದಲ್ಲಿ ಬರುವಂತಹ ಒಂದು ತಂತ್ರ. ಆ ಒಂದು ತಂತ್ರವನ್ನು ನಿಮಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ತಂತ್ರವನ್ನು ನೀವು ಕರೆಕ್ಟಾಗಿ ಮಾಡಿದ್ದೇ ಆದರೆ ನಿಮ್ಮ ಶತ್ರುಗಳು ಯಾರು ಅಂತ ನೀವು ಐಡೆಂಟಿಫೈ ಮಾಡ್ಬೋದು. ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಏನು ನಿಮ್ಮ ಒಂದು ತೊಂದರೆ ಕೊಟ್ಟಿದಾರಲ್ಲ, ಅದಕ್ಕೆ ಪ್ರತಿಯಾಗಿ ಏನಾದ್ರು ನೀವು ಯೋಚನೆ ಮಾಡೋದಿದ್ರೆ ಅದಕ್ಕೆ ಸ್ವಲ್ಪ ಪ್ರಶ್ನೆ ಮುಖಾಂತರ ಎಲ್ಲ ಹಾಕಿ ಅದನ್ನು ನೀವು ಕಂಡಿಡಿದು ನೀವು ಮುಂದುವರಿಬೋದು. ಅಥವಾ ಹಲವಾರು ಜಪಸಿದ್ಧಿಗಳನ್ನ ಕೊಟ್ಟಿದ್ದೀನಿ ನಮ್ಮ ಚಾನಲಲ್ಲಿ, ನೋಡ್ಕೊಂಡು ತಾವೇ ಮಾಡ್ಕೋಬೋದು. ಆದರೆ ಫಸ್ಟ್ ಯಾರು ಅಂತ ಗೊತ್ತಾಗಬೇಕಲ್ವಾ, ಅದಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಒಂದು ಅದ್ಭುತ ಪರಿಹಾರ ಇದೆ. ಈ ಒಂದು ಪರಿಹಾರವನ್ನು ನೀವು ಅಮಾವಾಸ್ಯೆ ದಿನ ಮಾಡ್ಕೋಬೇಕು. ಅಮಾವಾಸ್ಯೆ ದಿನ 12 ಗಂಟೆ ರಾತ್ರಿ, 12 ಗಂಟೆ ರಾತ್ರಿಯಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ದಕ್ಷಿಣಾಭಿಮುಖವಾಗಿ ಕೂತ್ಕೋಬೇಕು. ಸೌತ್ಗೆ ಫೇಸ್ ಮಾಡಿ ಕೂತ್ಕೋಬೇಕು. ಕೂತ್ಕೊಳ್ಳುವಾಗ ಹೆಂಗಸಾಗಲಿ ಗಂಡಸಾಗಲಿ ಒಂದು ಕಪ್ಪು ವಸ್ತ್ರವನ್ನು ಉಟ್ಟಿರಬೇಕು. ಒಂದು ಗಂಡಸಾಗಿದ್ರೆ ಒಂದು ಕಪ್ಪುದು ಏನಾದರೂ ಒಂದು ಪಂಚೆ ಆಗಲಿ, ಪ್ಯಾಂಟ್ ಆಗಲಿ, ಹೆಣ್ಮಕ್ಳಾದರೆ ಒಂದು ಕಪ್ಪು ಏನಾದರೂ ಒಂದು ವಸ್ತ್ರ ಉಡುವಂಥ ಸೀರೆ, ಅವ್ರು ಹಾಕುವಂಥ ಯಾವುದಾದ್ರು ಒಂದು ಡ್ರೆಸ್ ಆಗಲಿ ಹಾಕ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೋಬೇಕು. ಕೂತ್ಕೊಂಡು ಏನು ಮಾಡಬೇಕು? ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಇಂತಹ ಸಾಕಷ್ಟು ಪರಿಹಾರವನ್ನು ನಾವು ಕೊಡ್ತಾ ಇರ್ತೀವಿ ಈ ಒಂದು ಚಾನಲ್ ಮುಖಾಂತರ. ನಿಮಗೆ ಇನ್ನೊಂದಷ್ಟು ಇಂತಹ ಸರಳ ಪರಿಹಾರಗಳು ಬೇಕು ಅಂದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಜೀವನದಲ್ಲಿ ನೀವೇ ಕರೆಕ್ಟಾಗಿ ಅದನ್ನು ಕ್ಲಿಯರ್ ಮಾಡಿ ಜೀವನವನ್ನು ಒಳ್ಳೆಯ ರೀತಿಗೆ ಕರ್ಕೊಂಡು ಹೋಗುವಂತಹ ಒಂದು ಕೆಲವು ಮಂತ್ರಗಳನ್ನ, ಕೆಲವು ಪರಿಹಾರವನ್ನು ಹೇಳ್ತೀವಿ. ಇನ್ನೂ ಜಾಸ್ತಿ ತೊಂದರೆ ಆದಾಗ ಅದನ್ನು ಯೂಟ್ಯೂಬ್ಗಳಲ್ಲಿ ನಾವು ಅದನ್ನು ಬಿಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಕೆಲವೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳಿರುತ್ತೆ. ಅದನ್ನು ನೀವು ನಮ್ಮಲ್ಲಿ ಬಂದಾಗಲೇ ಅದನ್ನು ಸರಿ ಮಾಡಿ ಕೊಡೋಕ್ಕಾಗುತ್ತೆ. ಹಾಗಾಗಿ ದಕ್ಷಿಣಾಭಿಮುಖವಾಗಿ ನೀವು ಹೆಣ್ಣಾಗಲಿ ಗಂಡಾಗಲಿ ಕೂತ್ಕೊಳ್ಳಿ. ಆದರೆ ಅದಕ್ಕೊಂದು ವಯಸ್ಸು ಅಂತಿದೆ. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಕೂತ್ಕೊಳ್ಳೋಂಗಿಲ್ಲ. ಒಂದು 20 ವರ್ಷದ ಮೇಲೆ ಇರ್ತಕ್ಕಂಥವ್ರು ಒಂದು 65-70 ವರ್ಷದ ತನಕನೂ ಕೂತ್ಕೋಬೋದು. ಕೂತ್ಕೊಂಡು ಬಿಳಿ ಸಾಸಿವೆ, ವೈಟ್ ಮಸ್ಟರ್ಡ್ ಅಂತ ಹೇಳ್ತೀವಿ, ಬಿಳಿ ಸಾಸಿವೆ. ಆ ಬಿಳಿ ಸಾಸಿವೆಯನ್ನು ನೀವು ಎಡಗೈಯಲ್ಲಿ ಇಟ್ಕೊಳ್ಳಿ.
ಎಡಗೈಲಿ ಇಟ್ಕೊಂಡು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ. ಯಾವ ಮಂತ್ರ? ಓಂ ಹ್ರೀಂ ಅಘೋರಾಸ್ತ್ರ ಮಹಾಮಂತ್ರಸ್ಯ ಕ್ಲೀಂ ಕ್ಲೀಂ ಶ್ರೀಂ ರಾಮ್ ಹ್ರೀಂ ರಾಮ್ ಅಘೋರಾಸ್ತ್ರ ಮಮ ಶತ್ರುಂ ಬಂಧಯ ಬಂಧಯ ಓಂ ಫಟ್ ಸ್ವಾಹ. ಈ ಮಂತ್ರವನ್ನು ಬರೆದಿಟ್ಕೊಳ್ಳಿ, ಅಥವಾ ಈ ವಿಡಿಯೋವನ್ನು ಒಂದು 4 ಸಲ ಹಾಕಿ ನೋಡಿಕೊಂಡು ಕರೆಕ್ಟಾಗಿ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡ್ಬಿಟ್ಟು ಎಡಗೈಯಲ್ಲಿ ನೀವು ಬಿಳಿ ಸಾಸಿವೆನ ಇಟ್ಕೊಂಡಿರ್ತೀರ. ಈ ಮಂತ್ರವನ್ನು 108 ಸಲ ಮಾಡಿ ಒಂದು ಯಾವುದಾದ್ರು ಒಂದು ಬಟ್ಲೋ ಅಥವಾ ಒಂದು ಮಡಿಕೆನೋ ಯಾವುದ್ರಲ್ಲಾದರೂ ಹಾಕ್ಬಿಡಿ. ಅದೇ ಥರ 10 ಸಲ ಮಾಡಬೇಕು. 108 108 108 108 10 ಸಲ ಮಾಡಬೇಕು. ಸೇಮ್ ಮಂತ್ರ ಮಾಡಬೇಕು. ಅಷ್ಟು ಮಾಡಾದಮೇಲೆ ನಿಮ್ಮ ಕೈಲಿರ್ತಕ್ಕಂಥ ಅಷ್ಟು ಬಿಳಿ ಸಾಸಿವೆ ಅಲ್ಲಿ ಒಂದು ಬಟ್ಲಾಗಲಿ ಒಂದು ಮಡಿಕೆಲಾಗಲಿ ಹೋದ್ಮೇಲೆ ಆ ಬಿಳಿ ಸಾಸಿವೆಯ ಒಂದು ಬಟ್ಲನ್ನು ಅಥವಾ ಮಡಿಕೆಯನ್ನು ತಗೊಂಡು ನಿಮ್ಮ ತಲೆಗೆ 3 ಸಲ ರೈಟು 3 ಸಲ ಲೆಫ್ಟ್ ಇಟ್ಕೊಂಬಿಡಿ. ಲೆಫ್ಟು ತಿರುಗಿಸ್ಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಡೌಟ್ ಬರುವಂತಹ ಯಾರಾದರೂ ಶತ್ರುಗಳಿದ್ರೆ ಆ ಒಂದು ಶತ್ರುಗಳ ಹೆಸರನ್ನು ನೀವು ಒಂದು ಚೀಟಿಯಲ್ಲಿ ಬರೀರಿ. ಒಂದು 4 ಜನ ಇರ್ತಾರೆ ಅಂದ್ಕೊಳ್ಳೋಣ. 4 ಜನರ ಹೆಸರನ್ನು ಬೇರೆ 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 ಚೀಟಿಯಲ್ಲಿ ಬರೀರಿ. ಬರೆದುಬಿಟ್ಟು ಈ ಬಿಳಿ ಸಾಸಿವೆಯನ್ನು ತಗೊಂಡು ಆ ಚೀಟಿಯನ್ನು ತಗೊಂಡು ನೀವು 3 ದಾರಿ ಸೇರುವ ಕಡೆಗೆ ಹೋಗ್ಬಿಟ್ಟು ಆ 4 ಚೀಟಿಯನ್ನು ಇಟ್ಟು, ಅಥವಾ 8 ಜನ ಇದ್ದರೆ 8 ಚೀಟಿಯನ್ನು ಇಡಿ, 10 ಜನ ಇದ್ದರೆ 10 ಚೀಟಿಯನ್ನು ಇಡಿ. ಅಷ್ಟು ಚೀಟಿಯನ್ನು ಇಟ್ಟು ಬಿಳಿ ಸಾಸಿವೆನ ಎಡಗೈಯಲ್ಲಿ ತೆಗೆದು ಹಾಕಿ, ಎಲ್ಲ ಚೀಟಿಗಳ ಮೇಲೂ ಹಾಕಿ, ಕರ್ಪೂರ ಇಡಿ, ಹಚ್ಚಿ, ತಿರುಗಿ ನೋಡಬೇಡಿ, ಸೀದಾ ಬಂದುಬಿಡಿ. ಬಂದು ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಹೋಗಿ, ಹಾಗೆ ಹೋಗಬೇಡಿ. ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಹೋಗಿ 3-3 ದಿನದಲ್ಲಿ ಆ ಯಾರು ನಿಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತಕ್ಕಂಥವ್ರು, ನಿಜವಾಗ್ಲೂ ಕೊಟ್ಟಿದ್ರೆ ಅಂಥವ್ರು ಮಾತ್ರ, ಸುಮ್ಮನೆ ಯಾರ್ಯಾರ ಹೆಸರು ಬರೆದ್ರೆ ಅವ್ರಿಗೆಲ್ಲ ತೊಂದರೆ ಆಗಲ್ಲ. ಯಾರು ಮಾಡಿದಾರೋ ಅವರಿಗೆ ಗಂಟ್ಲು ನೋವು ಬರುವಂಥದ್ದು ಅಥವಾ ಏನೋ ಒಂದು ಥರ ಅವರಿಗೆ ಅಪ್ಸೆಟ್ ಆಗುವಂಥದ್ದು ದೇಹದಲ್ಲಿ, ಇದು ಯಾವುದಾದ್ರೂ ಒಂದು ವಿಚಾರ ಗೊತ್ತಾಗತ್ತೆ. ಆವಾಗ ನೀವು ಅವರು ಏನು ಮಾಡಿದ್ದಾರೆ, ಏನು ಅದರ ಒಂದು ಪರಿಣಾಮ ಅಂತ ತಿಳ್ಕೊಳ್ಳೋಕ್ಕೆ ಪ್ರಶ್ನಾಶಾಸ್ತ್ರದ ಮುಖಾಂತರ ಅದನ್ನು ಕಂಡುಹಿಡಿದು ಅದಕ್ಕೆ ಪರಿಹಾರವನ್ನು ಕೊಡ್ಬೋದು. ಇದನ್ನು ನೀವು ಅಮಾವಾಸ್ಯೆ ದಿವಸ 12 ಗಂಟೆ ರಾತ್ರಿಯಲ್ಲಿ ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ಮಾಡಬೇಕಾಗತ್ತೆ. ಬಹಳ ಸರಳವಾದ ಪರಿಹಾರ. ನಿಮಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತಕ್ಕಂಥವ್ರು ಮಾತ್ರ ಈ ಒಂದು ಪರಿಹಾರವನ್ನು ಮಾಡಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಮುಂದಿನ ಒಂದು ಸರಳ ಪರಿಹಾರಕ್ಕಾಗಿ ಈ ಒಂದು ನಮ್ಮ Kannada astro Media ಚಾನಲನ್ನು ವೀಕ್ಷಿಸ್ತಾ ಇರಿ. ನಮಸ್ಕಾರ.